ಎಲ್ರಿಗೂ ನಮಸ್ಕಾರ. ಬನ್ನಿ, ಏಷ್ಯಾದ ಮೊಟ್ಟ ಮೊದಲ ಜಲ ಸುರಂಗ ಮಾರ್ಗ ನೋಡಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದಂತೂ ನಮ್ಮ ಮಂಡ್ಯದಲ್ಲಿ ಇರೋದು ಮತ್ತೊಂದು ಹೆಮ್ಮೆಯ ವಿಷಯ. ಮಂಡ್ಯದಿಂದ ಸುಮಾರು ಹದಿನೈದು ಕಿಲೋಮೀಟರ್ ಆಗುತ್ತೆ. ಹುಲಿಕೆರೆ ಹಾಗೂ ಕಾಳೇನಹಳ್ಳಿ ಮಧ್ಯದಲ್ಲಿ ಈ ಒಂದು ಟನಲ್ ಇದೆ. ಈಗ ನೀವು ಏನ್ ನೋಡ್ತಾ ಇದ್ದೀರೋ ಆ ನೀರು ಪ್ರತಿಯೊಬ್ಬ ರೈತರಿಗೂ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ನಮ್ಮ ರಾಜರಾದಂತಹ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇದನ್ನು ಕಟ್ಟಿಸಿದ್ದು. ಇದಕ್ಕೆ ಸರ್ ಎಂ ವಿಶ್ವೇಶ್ವರಯ್ಯನವರು ಕೂಡ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಅಂದಿನ ಕಾಲದಲ್ಲಿ ವಿದೇಶದಿಂದ ಮಿಷನರಿಗಳನ್ನ ತರಿಸಿ ಅದನ್ನು ಈ ಟನಲ್ಗೆ ಬಳಸಿದ್ದಾರಂತೆ. ಇವತ್ತಿಗೂ ಕೂಡ ಇದಕ್ಕೆ ನೂರ ಐದು ವರ್ಷಗಳ ಇತಿಹಾಸ ಹೊಂದಿರುವ ಟನಲ್ ಅಂತಾನೆ ಹೇಳಬಹುದು. ಇದರಿಂದ ನಮ್ಮ ರೈತರು ಇವತ್ತಿಗೂ ಕೂಡ ಬಹಳಷ್ಟು ಅನುಕೂಲವಾಗಲಿ ಅಂತ ಹೇಳಿ ಅಂದಿನ ಕಾಲದಲ್ಲಿ ಮಹಾರಾಜರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು ಸೇರಿ ನಿರ್ಮಾಣ ಮಾಡಿದಂತ ಈ ಟನಲ್ನ ನೋಡೋದಕ್ಕೆ ನಾವು ಹೋಗಿದ್ದು. ನೋಡಲು ಬಹಳ ಚೆನ್ನಾಗಿದೆ. ನೀರಂತೂ ಅಷ್ಟೇ ವೇಗವಾಗಿ ಹರಿತಾ ಇದೆ. ಬಹುಶಃ ನೂರು ಮೀಟರ್ ವೇಗದಲ್ಲಿ ಬರ್ತಾ ಇರಬಹುದು. ನೀರು ತುಂಬಾನೇ ಫೋರ್ಸ್ ಆಗಿ ಬರೋದ್ರಿಂದ ಹತ್ರ ಹೋಗೋಕೆ ಸಾಧ್ಯವಾಗಲ್ಲ. ಇಲ್ಲದೆ ಹೋದಾಗ ಹೋಗಿ ನೋಡಬಹುದು, ಅವಕಾಶ ಕೂಡ ಇದೆ. ಇದರ ಉದ್ದ ಬಂದು ಸುಮಾರು ಐದು ಕಿಲೋಮೀಟರ್ನಷ್ಟು ಟನಲ್ನ ಕೊರೆದಿದ್ದಾರೆ. ಏಷ್ಯಾದಲ್ಲೇ ಜಲಸುರಂಗ ಮಾರ್ಗವನ್ನು ಕಂಡುಹಿಡಿಯಬಹುದು ಅಂತ ತೋರಿಸಿದ್ದು ನಮ್ಮ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ರಾಜರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು. ಅದು ನಮ್ಮ ಮಂಡ್ಯ ಜಿಲ್ಲೆ ಇರೋದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳಿಕೊಳ್ಳಬಹುದು. ಇನ್ನು ಇಲ್ಲಿನ ರೈತರಿಗಂತೂ ಬಹಳ ಉಪಯೋಗ ಆಗ್ತಾ ಇದೆ. ಇವತ್ತಿಗೂ ಇಲ್ಲಿಂದ ನೀರು ತಕೊಂಡು ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಅದು ಒಂದು ಅದ್ಭುತ. ಇಲ್ಲಿ ನೋಡಬೇಕು ಅಂತ ಬಂದಾಗ ದಯವಿಟ್ಟು ಪ್ಲಾಸ್ಟಿಕ್ ಚಿಪ್ಸ್ ಪ್ಯಾಕೆಟ್ ಎಲ್ಲ ತರಬೇಡಿ. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕಾಪಾಡಿಕೊಳ್ಬೇಕಾಗುವುದು ನಮ್ಮ ಕರ್ತವ್ಯ. ಇನ್ನು ಹೆಚ್ಚಿನ ನಮ್ಮ ಸುತ್ತಮುತ್ತಲಿನ ವೈವಿಧ್ಯತೆಯನ್ನು ತಿಳಿಸುವ ಪ್ರಯತ್ನದಲ್ಲಿ ನಾನಿರ್ತೀನಿ. ಫಾಲೋ ಮಾಡ್ಕೊಳ್ಳಿ. ಧನ್ಯವಾದಗಳು.